ಹಲೋ ಹಲೋ, ಯಾರು? ನಾನು ಕಣೆ ಲತಾ, ಚೆನ್ನಾಗಿದ್ಯಾ? ನಾನು ಮೀನಾಕ್ಷಿ. ಓ ಮೀನಾಕ್ಷಿ, ಹೇಳು, ಏನು ಮಾಡ್ತಾಯಿದ್ದಿ? ಏನಿಲ್ಲ, ಏನು ಹೇಳು. ಯಾಕೆ ಲತಾ, ನನ್ ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ವಾ? ಅಲ್ಲ, ನನ್ನ ಗಂಡನೇ ನಿನ್ನ ಮದುವೆ ಆಗಿರ್ಬೋದು ಹಂಗೆ ಅನ್ಕೊಂಡು ನಮ್ಮ ಹಳೆ ಸ್ನೇಹ ಮರ್ತೋಯ್ತಾ ನಿನಗೆ? ಯಾಕೆ ನನ್ ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ವಾ? ಬೇಕಾ ಬಿಟ್ಟಿದ್ದು ಮಾತಾಡ್ತಿದ್ಯಲ್ಲ. ಅಯ್ಯೋ, ಆ ಥರ ಏನಿಲ್ಲ ಕತೆ, ಹೇಳೇ, ಏನು ಸಮಾಚಾರ? ಅಯ್ಯೋ, ನಿಮ್ಮ ಊರಿಗೆ ಬಂದಿದೆ, ಅದಕ್ಕೆ ನಿನ್ಗೆ ಹೆರಿಗೆ ಆಗದೆ ಅಂತ ಗೊತ್ತಾಯ್ತು, ನೋಡ್ಕೊಂಡು ಹೋಗೋದ ಅಂತ ಕಣೆ. ಚೆನ್ನಾಗಿದೆ ಮಗ. ನಿಮ್ಮ ಗೋವಿಂದ ಗೋವಿಂದ ಇದ್ದದ ಬಂದಿಲ್ಲ ಅವರು? ಬರೋಣ ಮಗಿ ನೋಡಕ್ಕೆ ಮತ್ತೆ. ನಿಮ್ಮ ಮನೆ ಗೊತ್ತಿಲ್ಲ, ಅದೇ ಜಯರಮಣ ಅವ್ರ ಮನೆ ಎಂಗೇಜ್ಮೆಂಟ್ ಇತ್ತಲ್ಲ, ಏನು ನಿಮ್ಮ ಹೋಗಿವ ಯಾರು ಕಾಣ್ತಾನೆ ಇಲ್ಲ ಇಲ್ಲಿ, ಬಂದಿಲ್ವಾ ಎಂಗೇಜ್ಮೆಂಟ್ಗೆ? ಓ ಇಲ್ಲ ಇಲ್ಲ, ಬಂದಿಲ್ಲ. ಇಲ್ಲೇ ಐತೆ ಅವ್ವ. ಬರೋಣ, ಮಗಿನ ನೋಡಂಗೆ ಆಯ್ತದೆ, ನಿನ್ನ ನೋಡಿ ಭಾಳ ದಿವಸ ಆಗದೆ. ಬರೋನೇನೆ ಬಾ ಅಂದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರೋಕಿಲ್ಲ. ಸರಿ ಬಾ, ಆಯ್ತು. ಸರಿ ಸರಿ, ನಾನು 5 ನಿಮಿಷ ಬರ್ತೀನಿ ತಾಡು. ಸರಿ ಆಯ್ತು ಬಾ. ಯಾರ್ಲೇ, ಯಾರು ಫೋನ್ ಮಾಡಿದ್ದು? ಮೀನಾಕ್ಷಿ ಫೋನ್ ಮಾಡಿದ್ಲು ಕಣವ. ಬಂದಿದ್ದಾಳಂತೆ, ಅದೇನೋ ಇದು ಎಂಗೇಜ್ಮೆಂಟ್ ನಡೀತದಲ್ಲ, ಅಲ್ಲಿಗೆ ಬಂದಿದ್ದಾಳಂತೆ. ಬರೋಣ, ನೋಡಂಗಾಗದೆ ನಿನ್ನ ಮಗಿನ ನಿನ್ನ ನೋಡಂಗಾಗದೆ, ಬರೋಣ ಅಂತ ಫೋನ್ ಮಾಡಿದ್ಲು. ಅದಕ್ಕೆ ತಗಿ ನೀನು ಮಾಡೋದು ಬಾಯ್ ಬಿಟ್ಟಂಗೆ ಅಂತವಳಲ್ಲ, ಬರ್ಲಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಮಾಡೋ ಕೆಲ್ಸ ಇಲ್ಲ ನಿನಗೆ, ಮಾಡೋ ಕೆಲ್ಸ ಇಲ್ವಾ ಅಂತ ಆಡೋದುಡಿಗೆ ಹೆಂಗಾಡ್ತಾಳೆ ಅಂತ ಏನು ಮಾಡಕ್ ನಾಳು? ಮೊದಲೇ ಚಾಡಿ ಹೇಳಿ ಏನೇನು ಮಾಡಿದ್ರು ಅಂತ ಗೊತ್ತು ತಾನೆ? ಅವನು ಮಗಳು ಸೇರ್ಕೊಂಡು ಮದುವೆಕ್ಕಿಂತ ಮುಂಚೆ ಬಂದು ಚಾಡಿ ಹೇಳಕ್ ಬಂದಿದ್ಲು. ಮಾಡೋ ಕೆಲಸ ಇಲ್ಲ ನಿಮಗೆ, ಬೇಡ ಬೇಡ, ಅವಳು ಮನೆಯೊಳಗೆ ಸೇರಿಸ್ಬೇಡ ನೀನು. ಅಯ್ಯೋ ಸುಮ್ಮನಿರವ, ಅಂತ ನೋಡ್ಕೊ ಹೋಯ್ತಾಳೆ ಅವಳೇನು ಈಗ ನಮ್ಮ ನಮ್ಮ ಕಾಲೇಜ್ ಫ್ರೆಂಡ್ ತಾನೆ ಅವಳು. ಆಮೇಲೆ ತಾನೇ ಗೊತ್ತಾಗಿದ್ದು ಗೋವಿಂದನ ಮದುವೆ ಆಗದೆ ಅಂತ. ಸುಮ್ಮನಿರು ಆಯಿತು, ಏನೋ ಋಣ ಸಂಬಂಧ ಇತ್ತು, ಆಗಿತ್ತು, ಕಿತ್ತೋಯ್ತು, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಅದು ನಾವೇನು ಮಾಡೋಕ್ಕಾಯ್ತದೆ? ನಾನು ಅವಳು ಫ್ರೆಂಡ್ಗಳು ತಾನೆ, ಸುಮ್ಮನಿರವ. ಅತ್ತಾಗೇನು ಇದೇನು ಇಲ್ಲೇ ಉಳ್ಕತ್ತಿಲ್ಲ, ಮಗಿನ ನೋಡ್ಕೊಂಡು ಹೋಯ್ತೀನಿ ಅಂತ ಅವಳ್ತಾನೆ, ನೋಡ್ಕೊಂಡು ಹೋಲಂತೆ. ಚೆನ್ನಾಗಿ ಆಡ್ತೀಯ ಬಿಡು, ಏನು ಮಾಡಕ್ಕೆ ಅವ್ರನ್ನ ಅಂಟಾಳಕ? ಥೂ, ಮದುವೆಗಿಂತ ಮುಂಚೆ ನಿನ್ನ ಮದುವೆ ಫಿಕ್ಸ್ ಆದ್ಮೇಲೆ ಅವ್ರು ಚಾಡಿ ಹಾಕ್ ಬಂದಿಲ್ಲ ನನಗೆ. ಈ ಸುಪ್ಪದ ಕಡೆ ಅವೆಲ್ಲ ಬೇಡ. ಆಮೇಲೆ ಗೊತ್ತಾರ ಗೋವಿಂದನ್ಗೆ ನಿನ್ ಬಿಟ್ಟನ, ಯಾಕೆ ಸೇರ್ಸ್ಕೊಂಡಿದ್ದೆ ಅವಳನ್ನ ಅಂತ ತಿರ್ಗಾ ರಾಂಪ ಅವನಿಗೆ ಮಾಡ್ಕೊ ನೀನು. ಅಯ್ಯೋ ಬರಕ್ಕೆ ಹೇಳ್ಬಿಟ್ಟಿನಿ ಬಿಡವತ್ತಾಗಿ, ನೀ ಏನು ಮಾಡೋಕ್ಕಾದದು? ಬಂದು ಕಾಫಿ ಗಿಪಿ ಕುಡ್ಕೊ ಹೋಯ್ತಾಳಂತೆ. ಸರ್ಬತ್ತು ಪುಡಿದದ, ಇನ್ನೊಂದು ಲಿಂಬೆಹಣ್ಣಿದ್ರೆ ಮಾಡೋ ಜ್ಯೂಸ ಕುಡ್ಕೊ ಹೋಯ್ತಾಳಂತೆ. ಜ್ಯೂಸ್ ಬೇರೆ ಮಾಡ್ತೀನಿ ಅವಳಿಗೆ. ಒಳ್ಳೆ ಹಂಗಾಡ್ತಾಳೆ ಅಂತ. ಲತಾ ಲತಾ, ಬಾರೆ ಒಳಗಡೆ. ಆಂಟಿ ಚೆನ್ನಾಗಿದ್ದೀರಾ? ಹ್ಞೂ ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದೀಯಾ? ಹ್ಞೂ ಏನು ಚಂದ ಮಾಮೂಲಿ. ಮೀನಾಕ್ಷಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡ ನೀನು. ನೀನು ಜನ್ಮವೇ ಜನ್ಮ ಕಣವ, ಅದು ಹೆಂಗಿದೀಯ ನೀನು ಐಕ್ಳು ಬಿಟ್ಬಿಟ್ಟು ದೊಡ್ಡದಾಗಳೆ ಮಗಳು, ಇನ್ನೊಂದು ಕಿರಿದು ಕೈಗೆ ಬರೋಕ್ಕಾಗದೆ ಹೆಂಗಿದ್ಯಾ ಕಾಣೆ ಐಕೊಂಡು ಬಿಟ್ಬಿಟ್ಟು. ಅಯ್ಯೋ ಇನ್ನೇನು ಮಾಡಿರಂಟಿ, ನಾನು ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ನನ್ನ ಮಕ್ಕಳು ಬಿಟ್ಬಿಟ್ಟು ಇರಬೇಕು ಅಂದ್ರೆ ನನಗೆ ಹೆಂಗಾಯ್ತದೆ ಗೊತ್ತಾ? ಏನು ಮಾಡಿರಿ? ಅವು ನನ್ನ ಕಂಡ್ರೆ ಇಷ್ಟನೇ ಇಲ್ವಲ್ಲ, ಕರ್ಕೊಂಡೋಗಿ ಇರ್ಸ್ಕೊಳ್ಳೋದ ಅಂತ ನನಗೂ ಆಸೆ. ಏನು ಮಾಡಿರಿ ಹೇಳಿ? ಬರೋಕ್ಕೂ ಇಲ್ಲ ಬಿಡೋಕ್ಕೂ ಇಲ್ಲ. ಈ ಸ್ಕೂಲ್ ತಕ ಸ್ಕೂಲ್ ತಕ ಹೋಗ್ಬೇಕು, ಅದು ಇದು ತೆಗೆದುಕೊಟ್ಟು ಒಂಚೂರ ಒಳ್ಳೇದು ಮಾಡ್ಕೋಬೇಕು ನೀನು. ಅಯ್ಯೋ ಏನು ಮಾಡಿರಂಟಿ, ನಾನು ಹಣೆ ಬರ್ವೆ ಸರಿಲ್ಲ. ನನ್ನ ನನ್ನ ಮಕ್ಕಳನ್ನ ನನ್ನವೇ ದೂರ ಮಾಡಿಬಿಟ್ರು. ಏನೇನಾದ್ರು ಹೇಳ್ಕೊಟ್ಟು ಮಕ್ಳಿಗೂ ಚಾಡಿ ಹೇಳ್ಕೊಟ್ಟು 12-20 ದೇವ್ರಿಗೆ ಮಾಡಿ ನನ್ನ ನನ್ನ ಮಕ್ಕಳನ್ನ ದೂರ ಮಾಡಿಬಿಟ್ರು. ಅವ್ರು ಉದ್ಧಾರ ಆಯ್ಕಿಲ್ಲ, ಯಾಕೆ ಹೋಯ್ತಾರೆ. ಅದೇನೋ ಮಾದೇವಂದು ಏನೋ ನಡೆದಿದಂತಲ್ಲ, ಅದೇನೋ ಮಾಡಿದನಂತಲ್ಲ ನಿಜವಾ, ಅದು ಯಾವುದೋ ಮೂಗುಡ್ಗಿಗೆ. ಓ ನಿನ್ಗೆ ಹೆಂಗ ಗೊತ್ತಾಯ್ತು ಅಂತ ವಿಷಯಗಳು ಮಾತ್ರ ಬಿರ್ನು ಮಾತ್ರ ಎಲ್ಲ ತಗೊಂಡು ಬಿಡ್ತದೆ ಕತ್ ಬಿಡು. ಅಲ್ಲಿಗೆ ಹೆಂಗೆ ಗೊತ್ತಾಯ್ತು ನಿನಗೆ? ಅಯ್ಯೋ ಗೊತ್ತಾಯ್ಕಿಲ್ವಂಟಿ, ನಮ್ಮ ಮನೆ ಗೊತ್ತಿಲ್ಲ ಅಲ್ವಾ? ಅದೇ ನಮ್ಮ ಅತ್ತೆ, ಅದೇ ಕೆಂಪತ್ತೆ, ಕೆಂಪತ್ತೆ ಅಪ್ಪನ ಮನೆ ಇರೋದು ನಮ್ಮ ಮನೆ ಗೊತ್ತಿಲ್ಲ ಅಲ್ವಾ? ಅವು ಅಜ್ಜಿ ಈಚೆಗೆ ಬಂದು ಮಾತಾಡ್ತಾಳೆ ಫೋನ್ಗಿನಲ್ಲಿ, ಸೊಸೆರು ಕೇಳಿಸ್ಕೊತಾರೆ ಅಂದ್ಬಿಟ್ಟು ಸಂಪ್ಲಲ್ಲಿ ಬಂದು ಮಾತಾಡ್ತಿದ್ಲು. ಆಗ ಕೇಳಿಸ್ಕೊಂಡೆ ನಾನು. ಅದೇ ನಮ್ಮ ಮಾದೇವ ಬಾಡಿಗೆ ಬಂದಿದ್ದು ಹುಡುಗಿನ ಕೆಡ್ಸ್ಬಿಟ್ಟು ಪ್ರೆಗ್ನೆಂಟ್ ಏನೋ ಆಗ್ಬಿಟ್ಟಿದ್ದದಂತಲ್ಲ, ಮನೆ ಬಿಟ್ಟೆಲ್ಲ ಹೋಗಿದ್ದಾನಂತಲ್ಲ, ನಿಜವಾ ನಿಜವಲತ? ಅಯ್ಯೋ ಮೀನಾಕ್ಷಿ, ಒಸಿ ಅಲ್ಲ, ರಾಮ್ ಪಿಡ್ದೋಗದೆ. ಮನೆ ಬಿಟ್ಟು ಹೊರ್ಟೋಗಿದ್ರು ಗಂಡು ಇರ್ತೀವಿ. ಅದೇ ಅವತ್ತು ಸಿಕ್ಕಾಕೊಂಡ್ಲಲ್ಲ, ತೋರ್ಸದಂತೆ. ನನ್ನ ಗಂಡನ ಮೇಲೆ ನಂಬಿಕೆ ಇಲ್ದಾನೆ ಗೋವಿಂದನ ಕರ್ಕ ಬಂದು ನಿನ್ಸುರಂತೆ, ಮಾದೇವನ ತಂದು ನಿನ್ಸುರಂತೆ. ಹೋಗಿ ಇವಳು ಡೈರೆಕ್ಟಾಗಿ ಮಾದೇವನ ಹಿಡ್ಕೊಂಡ್ಲಂತೆ, ಇವನೇ ಅಂತ. ಮೂಗಿ ಅಲ್ವಾ, ಮಾತಾಡಕ್ ಬರಕಿಲ್ವಲ್ಲ, ಅದಕ್ಕೆ ಹೋಗಿ ಹಿಡ್ಕೊಂಡ್ಲಂತೆ. ಹಿಡ್ಕೊಂಡ ತಕ್ಷಣ ನಿಂಗಜ್ಜಿ ಚಂದಾಗಿ ಉಗ್ದಿ ಉಪ್ಪು ಹಾಕಿ ಅವನ್ನ. ಹಂಗೂ ನನ್ನ ಗಂಡನ ಮೇಕೆ ಅಂಟಾಕಕ್ ಬರ್ತಿರಂತೆ ಕಣ ಗೋವಿಂದನ ಮೇಕೆ. ಅಷ್ಟೊತ್ತಿಗೆ ಹೆಂಗೋ ಮಾದೇವನ್ ಬಂದು ಹಿಡ್ಕೊಂಡ್ಲಂತೆ. ಹಿಡ್ಕೊಂಡಾದ್ಮೇಲಿಂದ ನಿಂಗಜ್ಜಿ ಹೇಳ್ತಂತೆ, ನೋಡು ನೀನು ಅವಳು ತಾಲಿ ಕಟ್ಟು ಅಂತ ಕಟ್ಟಕ್ಕಿಲ್ಲ ಅಂದ್ಬಿಟ್ಟು ಹೋಗಿದ್ನಂತೆ. ಮನೆ ಮಾಡ್ಕೊಂಡು ಅದಿಲ್ಲ ಅನ್ಬಿಡ್ತಾವು, ಮನೆ ಮಾಡ್ಕೊಂಡಿದ್ರಂತೆ. ಅದೇನೋ ಕಣಪ್ಪ, ಇದ್ದಕ್ಕಿದ್ದಾಗೆ ಫೋನ್ ಮಾಡ್ಬಿಟ್ಟು ಆಯ್ತು ಆಯ್ತೀನಿ ಮದುವೆ ಅವಳನ್ನೇ ಅಂತ ಅಂದಂತೆ. ಏನೋ ಬಾಡಿಗೆ ಗಿಡಿಗೆ ಕಟ್ಟಕ್ಕಾಗಿಲ್ವೋ ಕಣ, ಅದೇನೋ ಅಂತಾನೆ ಅರ್ಥ ಆಗ್ಲಿಲ್ಲ. ಅಷ್ಟು ಕಂಡೀಷನ್ ಆಗಿ ನಾನು ಒಯ್ಕಿಲ್ಲ, ನಾನು ನಾನು ಆಯ್ಕಿಲ್ಲ, ಅವಳನ್ನ ಮದುವೆ ಆಯ್ಕಿಲ್ಲ ಅಂತ ಅಂದಿದ್ದವನು. ಮತ್ತೆ ಅದು ಹೆಂಗೆ ಒಪ್ಕೊಬಿಟ್ಟ ಆಯ್ಕಿಲ್ಲ ಅಂದ್ಬಿಟ್ಟು? ನನಗೂ ಅದೇ ಅನುಮಾನ, ಅದು ಹೆಂಗೆ ಒಪ್ಕೊಂಡ ಏನೋ ಗೊತ್ತಿಲ್ಲ ಕಣ್ ಮೀನಾಕ್ಷಿ, ನಿಜಕ್ಕೂ ಅದೇನೋ ನನಗೂ ಗೊತ್ತಿಲ್ಲ ಒಟ್ಟಿಗೆ. ಇದ್ದಕ್ಕಿದ್ದಾಗ ಅವನೇ ಫೋನ್ ಮಾಡ್ಬಿಟ್ಟು, ನಮ್ಮ ಮನೆಯವ್ರಂಗಂತಿರು ರಾತ್ರಿ ಬಂದಿತ್ತು, ಉಳ್ಕೊಂಡು ಬೆಳಿಗ್ಗೆ ಎದ್ದೋದ್ರು ಅವ್ರಂಗಂತಿರು. ಇದ್ದಕ್ಕಿದ್ದಂಗೆ ಮಾದೇವ ಫೋನ್ ಮಾಡ್ದ, ಮಾಡ್ಬಿಟ್ಟು ಅವಳನ್ನೇ ಮದುವೆ ಆಯ್ತೀನಿ ಅಂತ ಅಂದ. ಆಯ್ತು ಅಂದ್ಬಿಟ್ಟು ಬಂದವ್ರೆ ಅಂತ ನೆನೆ ದಿವಸ ರಾತ್ರಿ ಆಲೇ ಒಂದು 3 ಗಂಟೆ 4 ಗಂಟೆಲಿ ಗಂಡ ಹೆಂಡ್ತಿ ಎಲ್ಲ ಬಂದ್ರಂತೆ. ಬಂದ್ಬಿಟ್ಟು ಇವತ್ತು ಕಣ್ ಇವತ್ತು ಅಂದು ನಾಳೆಗೆ ಮದುವೆ ಮಾಡ್ತೀವಿ ಅಂತ ಮಾತಾಡ್ಕೊತಿದ್ರು. ಗೊತ್ತಿಲ್ಲ ಅಂದ್ಬಿಟ್ಟು ಇವ್ರು ಗೊತ್ತಲ್ಲ, ಜಾಸ್ತಿ ತಲೆ ಹಾಕೊಳಕಿಲ್ಲ ಯಾವ್ದೂ. ಸುಮ್ಮನೆ ಆದರೂ ನಾನು ಯಾಕೆ ಬೇಕು ನಿಮ್ಗೆ, ಏನು ಮಾತಾಡಬೇಡಿ, ನಮ್ಗೆ ಯಾಕೆ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಹೇಳ್ಬಿಟ್ಟು ಕಳಿಸ್ದೆ. ಒಟ್ಟಿಗೆ ಅದು ಏನೋ ಅದೇನು ಸಮಾಚಾರ ಅಂತ ಒಂಚೂರು ಅರ್ಥ ಆಯ್ತಿಲ್ಲ ಕಣ್ ಮೀನಾಕ್ಷಿ. ಯಾಕಾಗತ್ತಕ್ಕ ಸುಮ್ಕಿರು. ನಮ್ಮ ನಮ್ಮ ಸಂಸಾರ ಹಾಳಾಗಬೇಕು ಅಂದ್ರೆ ಮುಖ್ಯ ಕಾರಣ ಮಾದೇವನೇ ಕನ್ನ ಲತಾ. ನೀನು ಹೇಳ್ತೀಯೇ, ಹೆಂಗ ಆಡೋನು ಗೊತ್ತಾ ರಶ್ಮಿ? ಅವಳೇನು ಮಳ್ಳಿ, ಅವಳು ಹೆಂಗ ಆಡ್ತಾಳೆ ಗೊತ್ತಾ? ಏನು ನಾನು ಕೆಲಸ ಮಾಡೋದು ಕಂಡು ಬರ್ತಿತ್ತಿಲ್ಲ. ಏನಾರು ಕರೆದ್ರೆ ಯಾರು ಕರೀತಾರೆ ಅನ್ಕೋ, ಲತಾ ಮೀನಾಕ್ಷಿ ಮೀನಾಕ್ಷಿ ಅಂತ ಕರೆದ್ರೆ ಇವಳು ದಡ ದಡ ನೋಡಿ ಓಡ್ ಬಂದ್ಬಿಡೋದು. ಆಗ ಜನ ಅಯ್ಯೋ ಪಾಪ ರಶ್ಮಿ ಅವಳು ಚೆನ್ನಾಗಿ ಕೆಲಸ ಮಾಡ್ತಾಳೆ, ರಶ್ಮಿ ಅವಳೆ ಕೆಲಸ ಚೆನ್ನಾಗಿ ಮಾಡ್ತಾಳೆ ಅಂತ ಉಬ್ಸೋರು ಅವಳನ್ನ. ಅವಳು ಹೊಗಳೋರು. ನಾನು ಕೆಲಸ ಒಳಗೆ ಮೆತ್ತ ಮಾಡ್ಬು, ಒಳಗೆ ನಾನು ಕೆಲಸ ಮಾಡ್ತಿದ್ದಾಳೆ, ನಾನು ಜಾಸ್ತಿ ಕೆಲಸವ ಹಂಗುವೆ ತೋರ್ಸ್ಕೊತಿದ್ದಾಳೆ ಅವಳು. ಎಷ್ಟು ನಾನು ಕೆಲಸ ಮಾಡಿದ್ರು ಕಣ್ ಬತ್ತಿತ್ತಿಲ್ಲ. ಇವಳು ನಿಂಗೆ ಹೇಳಲ್ಲ ಅಮ್ಮ, ಅಯ್ಯಪ್ಪ ಹಿಂಗಂತಾಳ ಅಂತ ಬೇಜಾರು ಮಾಡ್ಕೊಬೇಡ, ಭಾಳ ಮನಾಳಿ ಅಮ್ಮ ಮಾತ್ರ. ನನಗೆ ಬೈಯೋದು, ಅವಳನ್ನ ಹೊಗ್ಳೋದು. ಆಮೇಲೆ ಅವ್ರ ಓನರ್ ಅಪ್ಪನು ಬಂದ್ಬಿಟ್ರೆ ನಮ್ಮ ಮನೇಲಿ ಹೆಂಗಾಡ್ತಿರು ಗೊತ್ತಾ? ಹೇಳ್ತೀಯಲ್ಲ ನೀನು, ನಮ್ಮ ಅವ್ವನ ಒಂದು ದಿವಸ ಕರ್ದಿ ಬಾವಣಿಸ್ತಿಲ್ಲ ಗೊತ್ತಾ? ಎಷ್ಟು ಬೇಜಾರಾಕಿಲ್ಲ ನನಗೆ, ಎಷ್ಟು ಬೇಜಾರಾಕಿಲ್ಲ, ಎಷ್ಟೆಲ್ಲ ಹೊಟ್ಟೆ ಉರ್ಸಾರ ಗೊತ್ತಾ? ಅದಕ್ಕೆ ಹೋದೆ ಹೋಗಿರ್ತಾನೆ ತಕ್ಕನಾಗೆ ನೆಮ್ಮದಿ ಸಿಗ್ತಾ ಸುಮ್ಕಿರು. ನಮಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣ ಲತಾ, ಸಖತ್ ಬೇಜಾರಾಯ್ತದೆ. ಐಕುಳ್ನಲ್ಲಿ ಅನ್ಸ್ಕೊಂಡು ಒಸಿ ಹೊಟ್ಟೆ ಉರಿಕಿಲ್ಲ. ನೋಡ್ಬೇಕು, ನನಗೂ ಆಸೆ ಬೇಕು ನನ್ನ ಮಕ್ಕಳು ಅಂತ. ಹಂಗುವೆ ಬೆಣ್ಣೆ ನೀರು ಹಾಕೊಂಡಾಗ ಅವಳಿಗೆ ನಮ್ಮ ಜಯಜ್ಜಿ ಅದೇ ಕೆಂಪತಿಯರ ಊರಿಗೆ ಹೋಗಿ ಹೇಳ್ದೆ, ಹೊಸಿ ಆರೈಕೆ ಸಾಮಾನು ತಗೊಡ್ತೀನಿ ಒಂದು 2000 ರೂಪಾಯಿಗೆ, ಎಲ್ಲನೂ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡಜ್ಜಿ ಅಂತ. ಅಯ್ಯೋ ಇನ್ನು ಅವ್ರು ಗೊತ್ತಾರೆ ಸರ್ ಬಂದದವ ಆಯ್ಕಿಲ್ಲ ಕಣ, ನಾನು ತಗೊಂಡೋಗಿಲ್ಲ ಅಂದ್ಬಿಟ್ಟು ಹಂಗೆ ಹಿಂಗೆ ಅಂತ ಅಂದ್ಲು. ಮಾತಾಡ್ತಾಳೆ ನೋಡ್ರಿ ಚೆನ್ನಾಗೇ, ಅವಕ್ಕೆಲ್ಲ ಒಪ್ಪಕ್ಕಿಲ್ಲ. ನಾನು ಹಂಗೂ ಸುಮಾರು ಸತಿ ಏನಾರೇ ಕೊಟ್ಟು ಕಳ್ಸದ ಅಂತ ನೋಡಿ ನೀ ಐಕ್ಳಿಗೆ ತಗೊಂಡೋಗಿಲ್ಲ ಅವಳು. ಅದಕ್ಕೆ ನನ್ನ ಹೊತ್ತಿಗೆ ಆಸೆ ಬಿಟ್ಟು ಹಾಕ್ಬಿಟ್ಟು ಸುಮ್ಮನೆ ಇವನಿ ನೋಡ್ಲ ಮೀನಾಕ್ಷಿ, ಹಿಂಗೆ ಅಂತಳ ಅಂತ ಬೇಜಾರು ಮಾಡ್ಕೊಬೇಡ. ನಾವ್ ಎತ್ತಿರೋ ಮಕ್ಕಳನ್ನ ನಾವೇ ಸಾಕ್ಬೇಕು. ಇವತ್ತು ಲಾತನ್ಗೂ ಹಂಗಂದ್ರು ಅವರು, ನಾವು ಬಾಣ್ತನ ಮಾಡ್ತೀವಿ ಅಂದ್ಬಿಟ್ಟು. ಯಾಕೆ ನಮ್ಗೆ ಏನು ಗೊತ್ಕೆಟ್ಟು ಹೋಗಿದಾವ ಅವ್ರ ಕೈಲಿ ಬಾಣ್ತನ ಮಾಡ್ಸಕ್ಕೆ? ಬೇಡ ಬೇಡ ಅಂದೆ. ಬೇಡ, ನನ್ನ ಮಗಳನ್ನ ನಾನು ಕಳ್ಸ್ಕೊಡಿ, ನಮ್ಮ ಮನೆಯಲ್ಲ ಮಾಡಕ್ಕೆ ಗೊತ್ತು ಅಂದ್ಬಿಟ್ಟು ಕರ್ಕೊ ಬಂದೆ ನಾನು. ಸರಿಯಾ? ಹಂಗೆ ನೀನು ಮಕ್ಕಳನ್ನ ಹೊಲ್ಸ್ಕೋಬೇಕು ನೀನು. ಈಗ ನಿನ್ನ ಎತ್ ಮಕ್ಕಳನ್ನ ನೀನು ಹೊಲ್ಸ್ಕೋಬೇಕು ನೀನು.
ಕರ್ಕೊಂಡೋಗಿ ನಿಮ್ಮ ಅವ್ವನ ಮನೆ ಆಸ್ತಿ ಬತ್ ಕಟ್ಟಿಲು ಕರ್ಕೊಂಡೋಗಿ ಇರ್ಸ್ಕೊಂಡಿನಿ ಎರಡು ಐಕ್ಲೆ. ಹಿಂಗೆ ನೋಡು, ಮಗಳು ಭಾರ ಆಯ್ತದಲ್ಲ ಅಂತ ಅಮ್ಮ ಹಿಂಗೆ ಅಂತಾಳೆ ಅಂತ ಅನ್ಕೊಬಿಡವ. ನಮ್ಗೇನು ಹೆಂಗಾರು ಮಾಡ್ಕೊಳ್ಳಿ, ಬೇರೆ ಸುದ್ದಿ ನಾವು ಒಯ್ಕಿಲ್ಲ. ನಾನು ಹೇಳೋದೊಂದು ಅಂದಾಜ. ಈಗ ನಿನ್ನ ಮಕ್ಕಳನ್ನ ಈಗ ತಾಯಿ ಸಾಕ್ತಂಗೆ ಆತದ ಹೇಳು ನೀನು. ಈಗ ಲತನು ಇರು ಅಂದ್ರು, ಇವಳಿಗೆ ಬಾ ಅಂತ ನಾವು ಎಷ್ಟೇ ಮಾಡಿರ್ತಾನೆ. ನಾನು ನಾನು ಒತ್ತಿದ್ದಂಗೆ ಆಯ್ತಿತ್ತ ನನ್ನ ಮಗಳಿಗೆ? ಹಂಗೆ ತಾನೆ. ಇವತ್ತು ಅವೆಳಿಗೆ ಬೇಕಾ ಬಿಟ್ಟಿಯಾಗಿ ದೊಡ್ಡದಾಗ್ಲೂ ಅಷ್ಟೇನು ಚೆನ್ನಾಗಿ ಮಾಡಿಲ್ಲ. ಆರತಿ ಶಾಸ್ತ್ರ ಮಾಡಿಲ್ಲ, ಸೊಪ್ಪು ಹಾಕಿದ್ರು ಏನೋ ಒಂಚೂರು ಅಷ್ಟೇ. ಅದು ಬಿಟ್ರೆ ಇನ್ನೇನು ಮಾಡಿಲ್ಲ. ಈಗ ನೀನೇ ಆಗಿದ್ರೆ ಸಾಲ್ವ ಸೋಲ್ವ ಮಾಡಬೇಕು ನಮ್ಮ ಮಕ್ಕಳಿಗೆ ಅಂತ ಮಾಡ್ತಿದ್ದಿಲ್ವವ? ಹಂಗೆ ನಾವು ಸಾಕಿದ್ರೆ ನಮ್ಮ ಮಕ್ಕಳನ್ನ, ಅಯ್ಯೋ ನೋಡಿ ಅಮ್ಮ ಹೆಂಗಂತಾಳೆ, ನನ್ನ ಅವಳ ಮಗಳಿಗೆ ಭಾರ ಆಯ್ತದೆ ಅಂದ್ಬಿಟ್ಟು ನನ್ ಗಂಟೆ ಆಗ್ತಾವಳೆ ಅಂತ ನೀನು ಅನ್ಕೊಂಡ್ರು ಸಿಕ್ಕಿಲ್ಲವ. ಇರೋ ವಿಷಯ ಮಾತಾಡ್ತೀನಿ ನಾನು, ಇಲ್ದೋದ್ ನಾನು ಮಾತಾಡಕ್ಕಿಲ್ಲ. ಅಯ್ಯೋ ಆಂಟಿ, ನನಗೂ ಅದೇ ಯೋಚನೆ ಕಣಂಟಿ. ನಾನು ಮಾಡ್ಕೊಂಡಿರೋ ಕಚಡ ಕೆಲಸಕ್ಕೆ ಎಂತ ಎಂತ ಎಡವಟ್ಟು ಮಾಡ್ಕೊಬಿಟ್ಟೆ ನಾನು. ಇವ್ರಿಗೆ ಸಣ್ಣ ಪುಟ್ಟದಕ್ಕೆಲ್ಲ ನಾನು ದೊಡ್ಡದು ಮಾಡ್ಕೊಂಡು ನಾನು ಇವತ್ತು ನನ್ನ ಸಂಸಾರ ಹಾಳು ಮಾಡ್ಕೊಂಡೆ. ನಂಗೆ ನೆಮ್ಮದಿಲ್ದಂಗೆ ಆಯ್ತು. ಅಯ್ಯೋ, ಏನು ಮಾಡಿರಂಟಿ, ನನಗೆ ಯಾವ್ದ್ರ ಮೇಲೆ ಇಷ್ಟ ಇಲ್ಲ ಕಣಂಟಿ. ಆ ಮಕ್ಕಳು ನನಗೆ ಪ್ರಾಣ. ಆ ಮುಂಡೆ ಮಗ ವಿಕ್ಕಿ ಕಟ್ಕೊಂಡೆ, ಅವನು ಆ ಮಗಿನ ಕರ್ಕೊಂಡು ಅದು ಎಲ್ಲಿ ಹೋಗಿದ್ದಾನೆ, ಯಾತವಿದ್ದಾನೆ ಅದು ಗೊತ್ತಿಲ್ಲ. ಈ ಅದೇ ಹಂಗಾರ ಹಾಲಿ ಇವೆರಡು ಹೆಣ್ಣೈಕ್ಳು, ಗಂಡದೆಲ್ಲೋ ಜೀವನ ನಡೀತದೆ, ಹೆಣ್ಮಕ್ಳನ್ನ ನಮ್ಮ ತಾವ್ ಇರ್ಬೇಕಲ್ವಂಟಿ. ನನಗೂ ಅದೇ ಆಸೆ ಆಂಟಿ. ಏನು ಮಾಡಿರಿ? ನಾನು ಹಂಗೂ ಒಂದು ಎರಡು ಮೂರು ಸತಿ ಹೋಗಿದೆ ಕಣಂಟಿ. ಐಕು ಸ್ಕೂಲ್ದಾಗೆ ಹೋಗಿದೆ. ನನ್ನ ಕಡೆ ತಿರುಗಿ ನೋಡಕ್ಕಿಲ್ಲ ಕಣಂಟಿ. ಅದು ಏನು ದೇವ್ರಿಗೆ ಗಿದ್ದಿಂಡ್ರು ಮಾಡ್ಸಿದಾರೋ, ಅದು ಏನು ಮಾಟ ಜಟ ಮಾಡ್ಸಿದಾಳೋ ನಿಂಗೆ, ನನ್ನ ಕಡೆ ತಿರುಗಿ ನೋಡಕ್ಕಿಲ್ಲ ಆಂಟಿ. ನನ್ಗೆ ಹೆಂಗೆ ಅನ್ಸ್ಬೇಡ. ನನಗೆ ಹೊಸಿ ಬೇಜಾರಾಕಿಲ್ಲ ಕಣಂಟಿ. ಎಲ್ಲ ತೊರೆದು ಬಿಟ್ಟತ್ತಾಗೆ ಬಟ್ಟೆ ಬರೆ ಹೊಲ್ಕೊಂಡು ಮಿಷಿನ್ ತಕೊಂಡಿನಿ, ರಾವ್ಕೆ ಗೀಕೆ ಹೊಲ್ಕೊಂಡು ಕಾಲ ಕಳಿತೇವ್ನಿ. ಈಗ ಎಲ್ಲಾರು ಕೆಲ್ಸಕ್ಕೆ ಹೋದ್ರೆ ನಮ್ಗೆ ನೆಮ್ಮದಿ ಇಲ್ವಲ್ಲ. ಏನೇನಾದ್ರು ಮಾತಾಡ್ತಾರೆ ಜನ ಅನ್ಕೊಂಡು ನಾನು ಎತ್ತಾಗ ಹೋಗಿಲ್ಲ. ನನಗೆ ಸಾಕಾಗ್ಬಿಟ್ಟದ ಜನ್ಮ. ಸುಮ್ಮನೆ ನೀವು ನೀವು ಒಟ್ಟಿಗೆ ಏನು ಮಾಡಿರಿ? ನನಗೆ ಐಕೊಂಡು ನಾನು ನನಗೆ ಬಿಟ್ಟುಟ್ಟಿರಕಾಯ್ತಿಲ್ಲ. ಅದಕ್ಕೆ ನನಗೆ ಈಗ ಲತ ಬಾಣ್ತಿ ಅಂತ ಗೊತ್ತಾಯ್ತಲ್ಲ, ಇಲ್ಲಿ ಏನಾರು ಇದ್ದವೇನೋ ನೋಡ್ಕೊಂಡಾರು ಹೋಗದ, ಇನ್ನು ರಾಜ್ಯಲ್ ಐಕ್ಳಿಗೆ ಇಲ್ಲಿ ಇದ್ದವೇನೋ ಅನ್ಕೊಂಡು ಅದಕ್ಕೆ ಬಂದೆ ಕಣಂಟಿ. ಲತ ಎಲ್ಲಿ ಮಾತಾಡ್ತಿದ್ರು ಅನ್ಕೊಟ್ಟೆ, ಮಾತಾಡ್ತಿದ್ದಿಲ್ವಲ್ಲ. ಅಯ್ಯೋ, ಮಾತಾಡಿದ್ರೆ ಸಿಕ್ಕಿಲ್ಲ, ಮಕ್ಕಳನ್ನಾರು ನೋಡ್ದಂಗೆ ಆಯ್ತದೆ ಅನ್ಕೊಂಡು ಬಂದೆ. ಇವಳು ಲತಾ ಐಕ್ಳು ಬಿಟ್ಟಿರಕಿಲ್ಲ ಕಣವ, ಐಕ್ಳು ಹೊಸಿ ಆಸೆ ಮಾಡಕ್ಕಿಲ್ಲ. ಅಯ್ಯೋ, ನೀನೇ ಎತ್ತಿರ್ಬೋದು, ಆದ್ರೆ ಆಸೆ ಒಸಿ ಮಾಡಕ್ಕಿಲ್ಲ ಸುಮ್ಮನೆ ಅಲ್ಲ. ಅವು ಹಂಗೆ ಕಣವ, ಅವುವೇ ಇವಳು ಕಂಡ್ರೆ ಅವು ಅವು ಅಮ್ಮ ಅಮ್ಮ ಅನ್ಕೊಂಡು ಹಂಗೆ ಬಿಸಾಯ್ತವೆ. ಇವಳು ಅಷ್ಟೇ, ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಹಂಗೆ ಆಸೆ ಮಾಡ್ತಾಳೆ. ಈ ಅಲ್ಲಿ ಇರ್ಸಕ್ಕಿಲ್ಲ ಅವಳು. ಇಲ್ಲಿ ಕರ್ಸ್ತೀವಿ ಕಣವ ಬೇಸಿಗೆ ರಜಕ್ಕೆ, ಬರ್ತವೆ, ನಾಳೆ ಕೊನಾರ್ದ ಬರ್ತವೆ. ಬಂದ್ಮೇಲೆ ನಂಬರ್ ಕೊಟ್ಟು ಹೋಗು, ಫೋನ್ ಮಾಡ್ತಾಳೆ. ನಂಬರ್ ಅದೆಲ್ಲ ಈಗ ಮಾಡಿದಲ್ಲ, ಬರ್ಕ ಬಡಿಕತ್ತಾಳೆ. ಫೋನ್ ಮಾಡ್ತೀವಿ, ಬಂದು ನಾವು ಹೇಳ್ತೀವಿ, ನಿಮ್ಮ ಅಮ್ಮ ಅಲ್ವಾ ಹಂಗೆ ಹಿಂಗೆ ಅಂತ ನಾನು ಹೇಳ್ಕೊಡ್ತೀನಿ. ಸುಮ್ಮನೆ ಒಯ್ಕೊಂಡು ಒಳ ಹಾಕೋ, ಒಳ ಹಾಕೊಂಡು ಇರ್ಸ್ಕೊ ತಾವು. ಅಯ್ಯೋ ನೋಡಿ ಅಮ್ಮ ಹೆಂಗಂತಾಳೆ, ಮಗಳಿಗೆ ಭಾರ ಆಯ್ತದೆ ಎಲ್ಲ ಅಂತ ಹಂಗ ಅನ್ಕೋಬೇಡ ಮಾತ್ರ. ಅಯ್ಯೋ ಆಂಟಿ, ನನಗೂ ಅದೇ ಬೇಕಾಗಿರೋದು. ನನಗೆ ಏನು ಬೇಡ, ಬೇಡ ಎಣ್ಣೆ ಐಕ್ಳು. ನಾನು ಎಷ್ಟಾರು ಕಷ್ಟಪಡದ. ಈಗ ನಮ್ಗೆ ಜಮೀನು ಇಲ್ವಂಟಿ. ಏನು ನನ್ನ ತಂಗಿ ಬಂದಾಳ ಕಾಮಾಕ್ಷಿ, ನಿಮ್ಗೆ ಗೊತ್ತಲ್ಲ, ಅದೇ ಊರು ಒಂದೇ ಊರಿಗಲ್ವ ನಾವು ಇಬ್ರು ಮದ್ವೆಗಿದ್ದು. ಬೇಕಾದಂಗೆ ಅದೇ ಅವಳಿಗೆ ಬದುಕಟ ಬೇಡ, ಅವಳೇನು ಬರೋಕಿಲ್ಲ. ನಮಗೂ 2-3 ಎಕರೆ ಜಮೀನು ಅದೇ ಆಂಟಿ. ಇನ್ನು ಯಾರು ಕೊಟ್ಟವು? ಯಾರು ಮದುವೆ ಮಾಡೋದು ಬೇಡ, ಮುಂಜಿ ಮಾಡೋದು ಬೇಡ. ನಾನು ನನ್ನ ಮಕ್ಳನ್ನ ಇಸ್ಕೊಂಡು ನಾನು ಹೆಂಗೋ ಬಟ್ಟೆ ಬರೆಯೋ ಹೊಲ್ಕೊಂಡು ನಾನು ಕಾಲ ಕಳಿತೀನಿ, ನಿಮ್ಮ ಕಾಲು ಕಟ್ಕೊತೀನಿ ಕಣಂಟಿ. ಹೆಂಗಾರು ಮಾಡಿ ನನ್ನ ಮಕ್ಕಳನ್ನ ನನ್ನ ಜೊತೆ ಕಳ್ಸ್ಕೊಟ್ಬಿಟ್ರೆ, ಅವು ನನ್ನ ಬೆರ್ಕೊಬಿಟ್ರೆ ಸಾಕು ನಮ್ಮ ಅಮ್ಮ ಅಂತ. ನನಗೆ ಇನ್ನೇನು ಬೇಕಾಗಿಲ್ಲ ಕಣಂಟಿ. ಅಷ್ಟು ಮಾಡ್ರೆ ಸಾಕು ಕಣಂಟಿ. ಆಮೇಲೆ ಗೋವಿಂದನ ಪುಟ್ಟಿ ಹೇಳ್ಬೇಡಿ ಕಣಂಟಿ, ನಾನು ಬರೋ ವಿಷಯ ಇಲ್ಲಿಗೆ ಬುಟ್ಟನ್ ನನ್ನ. ಅಯ್ಯೋ, ಅದೊಂದು ಸುದ್ದಿ ಅಂತ ಅದನ್ನ ಬೇರೆ ಎಲ್ಲರಿಗೂ ಹೇಳ್ಕೊ ಬಂದಿಯವ. ಹೇಳಕ್ಕಿಲ್ಲ, ಯಾರಿಗೂ ಹೇಳಕ್ಕಿಲ್ಲ. ಐಕು ಕಷ್ಟ ಬರ್ತವೆ ಬೇಸರ. ನಾಳೆ ಕೊನಾದ ಕರ್ಕೊ ಬರ್ತೀನಿ ನಾನು. ಕರ್ಕೊ ಬಂದ್ಬಿಟ್ರೆ ಬಂದು ಮಾತಾಡ್ಕೊಂಡು ಕತೆ ಹೋಗ್ವೆ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.